ಹಾಯ್ ಎಲ್ಲರಿಗೂ ನಮಸ್ಕಾರ, ಆಶಾಸ್ ಕಿಚನ್ ಸೀಕ್ರೆಟಿಗೆ ಸ್ವಾಗತ. ನಾನಿವತ್ತು ಹೆಸರುಕಾಳಿನ ಜ್ಯೂಸ್ ಮಾಡ್ತಿದ್ದೇನೆ. ಹೆಸರುಕಾಳು ಅಂದರೆ ತುಂಬ ದೇಹಕ್ಕೆ ಸಹ ತಂಪಂತ ಹೇಳ್ಬೋದು. ತುಂಬ ಒಳ್ಳೆಯದು ಈ ಜ್ಯೂಸು, ಎಲ್ಲರೂ ಟ್ರೈ ಮಾಡಿ ಒಂದು ಸಲ ಆದರೂ. ಇದಂದರೆ ಬಿಸಿ, ಈಗ ತುಂಬ ಅಂದರೆ ಬಿಸಿಲು ಇರ್ತದಲ್ಲ, ಬಿಸಿಲಿನ ದಾಹಕ್ಕೆ ಎಂತ ಕುಡಿಬೇಕಂತೇಳಿ ಗೊತ್ತಾಗೋದಿಲ್ಲ. ಈ ಜ್ಯೂಸ್ ಕುಡಿದ್ರೆ ತುಂಬ ದೇಹಕ್ಕೆ ಸಹ ಒಳ್ಳೆಯದು, ಆರೋಗ್ಯಕ್ಕೆ ಸಹ ಒಳ್ಳೆ ತುಂಬ ಒಳ್ಳೆಯದಂತ ಹೇಳ್ಬೋದು. ನಾನು ಹೆಸರುಕಾಳನ್ನು ಅದನ್ನು ಒಳ್ಳೆ ಮಾಡಿ ಸ್ವಲ್ಪ ರೋ ಡ್ರೈ ರೋಸ್ಟ್ ಥರ ಮಾಡಿದ್ದೇನೆ. ಡ್ರೈ ರೋಸ್ಟನ್ನು ಸ್ವಲ್ಪ ಬಾಣಲೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು, ಜಾಸ್ತಿ ಅಲ್ಲ, ಅದು ಜಾಸ್ತಿ ಖರ್ಚು ಇದು ಕರೆಂಟ್ ಬಾರದು. ಮತ್ತು ಅದನ್ನು ಒಳ್ಳೆ ಮಾಡಿ ನೀರಲ್ಲಿ ತೊಳೆದು ಒಂದು ಎರಡು ಮೂರು ಸಲ ತೊಳಿಬೇಕು. ಅದರಲ್ಲಿ ಕಲ್ಲು ಎಂತಾದರೂ ಕಸ ಕಡ್ಡಿ ಎಂತಾದರೂ ಇರ್ತದೆ. ಒಳ್ಳೆ ಮಾಡಿ ತೊಳೆದು ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಿದ್ದೇನೆ. ಅದನ್ನು ರುಬ್ಕೊಳ್ಬೇಕು, ಒಳ್ಳೆ ಮಾಡಿ ಸ್ಮೂತಾಗಿ ಗ್ರೈಂಡ್ ಆಗಬೇಕು. ಮತ್ತು ಅದಕ್ಕೆ ನಾನು ಬೆಲ್ಲ ತಗೊಂಡಿದ್ದೇನೆ ಒಂದು ಕಪ್ಪಷ್ಟು. ನಿಮಗೆ ಎಷ್ಟು ಬೆಲ್ಲ ಬೇಕು ಅಷ್ಟು ಬೆಲ್ಲ ತಗೊಳ್ಬೋದು. ನಾವು ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು. ಈ ಜ್ಯೂಸ್ ಸ್ವಲ್ಪ ಸ್ವೀಟ್ ಸ್ವಲ್ಪ ಜಾಸ್ತಿ ಇರಬೇಕು, ತುಂಬ ರುಚಿಯಾಗಿರ್ತದೆ. ಅದನ್ನು ಒಳ್ಳೆ ಮಾಡಿ ಗ್ರೈಂಡ್ ಸ್ಮೂತ್ ಪೇಸ್ಟ್ ಮಾಡಬೇಕು. ಸ್ಮೂತ್ ಅಂದರೆ ಅದರಲ್ಲಿ ನಾವು ಸೋಸಲಿಕ್ಕಿಲ್ಲ, ಹಾಗೆಯೇ ಡೈರೆಕ್ಟ್ ಕುಡಿಬೇಕು. ಹಾಗಿದ್ರಿಂದ ಅದನ್ನು ಒಳ್ಳೆ ಮಾಡಿ ಗ್ರೈಂಡ್ ಮಾಡಿ ಮತ್ತು ಬೆಲ್ಲ ಆ್ಯಡ್ ಮಾಡಿ ಅದನ್ನು ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡಿದ ನಂತರ ನಮ್ಮದು ಹೆಸರುಕಾಳಿನ ಜ್ಯೂಸ್ ರೆಡಿ ಆಗ್ತದೆ. ಒಂದು ಸಲ ಎಲ್ಲರೂ ಟ್ರೈ ಮಾಡಿ. ಈ ಒಂದು ಹೆಸರುಕಾಳಿನ ಜ್ಯೂಸ್ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ತುಂಬ ಅಂದರೆ ತುಂಬ ಒಳ್ಳೆಯದಿರ್ತದೆ ಗೈಸ್, ಒಂದು ಸಲ ಟ್ರೈ ಮಾಡಿ ಎಲ್ಲರೂ. ಬಿಸಿಲಿಗಂತೂ ಹೇಳಿ ಮಾಡಿಸಿದ ಜ್ಯೂಸ್ ಅಂತ ಹೇಳ್ಬೋದು. ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ. ನಮ್ಮ ಟೇಸ್ಟಿಯಾದ ಜ್ಯೂಸ್ ರೆಡಿಯಾಗಿದೆ.